ಹನ್ನೆರಡು ಈ ವರ್ಷದ ನಿರೀಕ್ಷೆ ಎಷ್ಟಾಯ್ತು ಈ ವರ್ಷ ಒಂದು ಹತ್ತು ಲಕ್ಷ ಹತ್ತು ಲಕ್ಷದ ನಿರೀಕ್ಷೆ ಮೂರು ಚಿಲ್ರೆ ಐದು ಚಿಲ್ರೆ ಐದು ಚಿಲ್ರೆ ಏಳು ಮೂವತ್ತೈದು ಈ ಸರ್ತಿ ಒಂದು ಹತ್ತರ ಲೆಕ್ಕ ಈ ವರ್ಷ ಹತ್ತರ ಲ ನಿಮ್ಗೆ ಆಗ್ತಾನೆ ಹಾಕ್ತೀವೋ ಅದ್ರ ಡಬಲ್ ಟ್ರಿಪಲ್ ಅಂತೂ ವರ್ಷ ಯಾವ್ದು ಮಣ್ಣಿನ ಆಧಾರಿತ ಏನಿದೆ ಅದನ್ನ ಕೊಡೋದು ನಮ್ಮ ನೋಡಿ ಅಲ್ಲ ಪಕ್ಕ ತೋಟದೆಲ್ಲ ಮೊನ್ನೆ ಮಾಡಿಸಿದ ಈಗ ಒಂದು ಸ್ಪ್ರೇನ ನೀವು ಮಾಡ್ಸಿ ಈಗ ಯಾವ ಕಾರಣಕ್ಕೆ ಅಂದ್ರೆ ಇದು ಅಡಿಕೆ ಸೈಜ್ ಮತ್ತು ತೂಕಕ್ಕಾಗಿನ ನೀವು ಮಾಡ್ಕೋಬೇಕು ಅಂದ್ರೆ ಒಂದ ಒಂದ್ ಫೀಟಿಂದ ಬಸಿ ಗಾಲ್ವಿ ಮಾಡಿ ಈ ಮಣ್ಣನ್ನ ತೆಗೆದು ಇಲ್ಲೇ ಹಾಕಿರಿ ನೀವು ಯಾವ ಕಾರಣಕ್ಕೂ ಆ ಬೀಸಿಯಲ್ಲಿ ಹಾಕಿದ್ ಬೇಡ ಒಂದು ಹತ್ತು ಹದಿನೈದು ಕಾಳನ್ನು ಮಿಕ್ಸ್ ಮಾಡಿ ನೀವು ಕಾಳು ಹಾಕಿದ್ರೆ ಅದು ಒಂದು ಐದಾರು ಲೋಡ್ ಗೊಬ್ಬರ ಆದಂಗ ನಮಸ್ಕಾರ ಆತ್ಮೀಯ ರೈತ ಬಂದವ್ರೆ ನನ್ನ ಹೆಸರು ಚೇತನ್ ಅಂತ ನಾವು ಇವತ್ತು ವಿನೋದ್ ಅವರ ಅಡಿಕೆ ತೋಟದಲ್ಲಿದ್ದೀವಿ ಸರ್ ಇದು ಯಾವ ಏರಿಯಾ ಬರುತ್ತಿದ್ದು ಇದು ದಾವಣಗೆರೆ ತಾಲೂಕು ಸರ್ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ದಾವಣಗೆರೆ ಜಿಲ್ಲೆ ಹೆಬ್ಬಾಳ ಪೋಸ್ಟು ಹೊಸಳ್ಳಿ ಊರು ಹೆಬ್ಬಾಳ ಪೋಸ್ಟ್ ಹೊಸಹಳ್ಳಿ ಊರಲ್ಲಿದ್ದೀವಿ ನಮ್ಮ ಕಿರಣ್ ಮಾರ್ಗದರ್ಶನದಲ್ಲಿ ಮ ಕಿರಣ್ ಮಾರ್ಗದರ್ಶನ ಇಲ್ಲಿ ತನಕ ನಾಲ್ಕು ವರ್ಷ ತನಕ ಸತತವಾಗಿ ಬಳಕೆ ಮಾಡ್ತಾ ಬಂದಿದ್ದಾರೆ ಇದರ ಅನಿಸಿಕೆಯನ್ನು ಅವರ ಮುಖಾಂತರನೇ ಕೇಳೋಣ ಸರ್ ನಮಸ್ತೆ ನಮಸ್ತೆ ನನ್ನ ಹೆಸರು ವಿನೋದ್ ಕುಮಾರ್ ಅಂತ ಹೇಳಿ ಹೊಸಳ್ಳಿ ಊರು ನಮ್ಮದು ಅಡಿಕೆ ತೋಟದಲ್ಲಿ ಇವರು ಕಿರಣ್ ಅಂತೇಳಿ ಸ್ಪ್ರೇ ಮಾಡಕ್ಕೆ ಬರ್ತಿದ್ರು ಅವ್ರ ಕೂಟ ಮೆಡಿಸನ್ ಎಲ್ಲ ತರಿಸ್ಕೊಂಡು ಸ್ಪ್ರೇ ಮಾಡಿಸಿದ್ದೀನಿ ಈಗ ಒಂದು ನಾಲ್ಕು ಐದು ವರ್ಷ ಆಯಿತು ಸ್ಪ್ರೇ ಮಾಡಿಸೋಕತ್ತಿ ಅವರು ಅವರಿಂದ ನೀವು ಅಡಿಕೆ ತೋಟನೂ ಚೆನ್ನಾಗಿ ಲಾಭ ಬರ್ತಾಯಿದೆ ಪ್ರತಿ ವರ್ಷಕ್ಕಿಂತ ವರ್ಷ ಎರಡೆರಡು ಲಕ್ಷ ಮೂರು ಲಕ್ಷ ಹಾಗೆ ಜಾಸ್ತಿ ಹಾಕೊತು ಬಂದಿದ್ದೆ ಈ ವರ್ಷ ಒಂದು ಅಪ್ರಾಕ್ಸಿಮೆಂಟ್ ಒಂದು ಹತ್ತು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಹೋದ ವರ್ಷ ಏಳು ಲಕ್ಷ ಮೂವತ್ತೈದು ಸಾವಿರಕ್ಕೆ ಡೈರೆಕ್ಟ್ ಗುತ್ತಿಗೆ ಕೊಟ್ಟಿದ್ವಿ ಹಾಗಾಗಿ ತೋಟ ಚೆನ್ನಾಗಿದೆ ಇನ್ನೊಂದು ವರ್ಷ ಗಿಡ ಟೋಟಲ್ ಐದು ಬೆಳೆ ತೆಗೆದಿದ್ದೀವಿ ಒಂದು ಕಾಲ್ ಎಕ್ರೆ ಹೊಲ ಇದು ಒಂದು ಎಕರೆ ಹದಿನೈದು ಗುಂಟೆ ಏಳ್ನೂರ ಮೂವತ್ತೈದು ಗಿಡ ಇದೆ ಒಂದು ಮೂವತ್ತು ಮೂವತ್ತೈದು ಗಿಡ ಸಣ್ಣ ಏಳ್ನೂರು ಗಿಡಕ್ಕೆ ಅಪ್ರಾಕ್ಸಿಮೆಂಟ್ ಒಂದು ಹತ್ತು ಲಕ್ಷ ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಟೋಟಲ್ ಸ್ಪ್ರೇ ನಿಮ್ಮದು ಮೂರು ಸರ್ ಮೂರು ಮೂರು ಸ್ಪ್ರೇ ಅದು ಮೂರು ಸ್ಪ್ರೇ ಸರ್ ಡ್ರೆಂಚಿಂಗು ಡ್ರೆಂಚಿಂಗ್ ಮೂರು ಸರ್ ಮೂರು ಮೂರು ಸ್ಪ್ರೇ ಮೂರು ಸ್ಪ್ರೇ ಮತ್ತು ನೀವು ನಿಮ್ದೇನು ಇದು ಕೋಳಿ ಗೊಬ್ಬರ ಹಾಕಿದ್ರಿ ಕೋಳಿ ಗೊಬ್ಬರ ಹಾಕಿದೀನಿ ಸರ್ ಎಷ್ಟು ಹಾಕಿದ್ರಿ ಕೋಳಿ ಗೊಬ್ಬರ ಟೋಟಲ್ ಇದಿಷ್ಟಕ್ಕೆ ಒಂದು ಹನ್ನೆರಡು ಟನ್ ಹಾಕಿದೀನಿ ಸರ್ ಹನ್ನೆರಡು ಟನ್ ಕೋಳಿ ಗೊಬ್ಬರ ನಂತರ ಈಗ ನಿಮ್ದು ಈಗ ಎಷ್ಟು ವರ್ಷದಿಂದ ಅಡಿಕೆ ಬರ್ತಾ ಇದೆ ಸರ್ ಈಗ ಮೂರು ನಾಲ್ಕು ವರ್ಷ ಆಯ್ತು ಸರ್ ನಾಲ್ಕು ವರ್ಷ ಆಯ್ತು ಸರ್ ಈ ವರ್ಷದ ನಿರೀಕ್ಷೆ ಎಷ್ಟಾಯ್ತು ನಿಮ್ಮದು ಈ ವರ್ಷ ನಿರೀಕ್ಷೆ ಒಂದು ಹತ್ತು ಲಕ್ಷ ಆಯ್ತು ಸರ್ ಹತ್ತು ಲಕ್ಷ ಎಷ್ಟು ಗಿಡಗಳಿದು ಟೋಟಲ್ ಏಳ್ನೂರ ಐವತ್ತು ಗಿಡ ಸರ್ ಏಳ್ನೂರ ಮೂವತ್ತೈದು ಗಿಡ ಅದರಲ್ಲಿ ಸಣ್ಣ ಪುಟ್ಟ ಹೋದ್ರೆ ಒಂದು ಏಳ್ನೂರು ಗಿಡ ಲೆಕ್ಕ ಏಳ್ನೂರು ಗಿಡ ಏಳ್ನೂರು ಗಿಡಕ್ಕೆ ಹತ್ತು ಲಕ್ಷದ ನಿರೀಕ್ಷೆ ಹ್ಞೂ ಸರ್ ಹಿಂದಿನ ವರ್ಷ ಹಿಂದಿನ ವರ್ಷ ಏಳು ಮೂವತ್ತೈದಕ್ಕೆ ಡೈರೆಕ್ಟ್ ಕಡೆನೂ ಕೊಟ್ಟಿದ್ದು ಸರ್ ಗುತ್ತಿನ ಕೊಟ್ಟು ಗುತ್ತಿನ ಕೊಟ್ಟಿದ್ದು ಅದ್ರ ಹಿಂದಿನ ವರ್ಷ ಅದರಿಂದ ವರ್ಷ ಐದು ಶುಡ್ರ್ ಕೊಟ್ಟಿದ್ದು ಐದು ಚಲ್ರ ಅದ್ರ ಹಿಂದಿನ ವರ್ಷ ಅದರಿಂದ ವರ್ಷ ಮೂರು ಮೂರು ಶುಡ್ರಿ ಅದ್ರ ಹಿಂದಿನ ವರ್ಷ ಅದ್ರ ಹಿಂದಿನ ವರ್ಷ ಸ್ಟಾರ್ಟಿಂಗ್ ಕಾಯ್ತು ಕಾಯ್ಸ ಅಷ್ಟು ನೆನಪಿಲ್ಲ ಅದು ಒಂದು ಎಂಬತ್ತು ಸ್ಟಾರ್ಟಿಂಗ್ ಎಸ್ ಒಂದು ಎಂಬತ್ತು ಸರ್ ಒಂದು ಎಂಬತ್ತು ಮೂರು ಚಿಲ್ರೆ ಐದು ಚಿಲ್ಲರೆ ಐದು ಚಿಲ್ರೆ ಏಳು ಮೂವತ್ತ ಏಳು ಮೂವತ್ತೈದು ಈ ಸರ್ತಿ ಒಂದು ಹತ್ತರ ಲೆಕ್ಕ ಈ ವರ್ಷ ಹತ್ತರ ಲೆಕ್ಕ ಈಗ ಹತ್ತರ ಲೆಕ್ಕ ಈ ವರ್ಷ ಏನೈತಿ ಒಂದೇ ಕೊಯ್ಲು ಎಷ್ಟಾಗಿದೆ ಸರಿ ಈಗ ಒಂದೇ ಕೊಯ್ಲು ಕೊಯ್ದಾಗ ನಾಲ್ಕು ನಾಲ್ಕು ಏಳುನೂರು ಚಿಲ್ರೆ ಎಷ್ಟು ಹ್ಮ್ ಇದ್ರೂರ್ ಚಟ್ರ್ ಆಗಿತ್ತು ಅಂದ್ರೆ ಐದು ಗುಂಟೆಲ್ಲೂರಕು ಹಾ ಗುಂಟಲ್ ಐದು ಈಗ ನಿಮ್ಗೆಲ್ಲ ಈಗ ಏನು ಬ್ಯಾಕಿ ಏರ್ನಿಂದನ ಸಾಕಷ್ಟು ಜನ ನಿಮ್ ತೋಟ ವಿಸಿಟ್ ಮಾಡ್ತಾ ಇದಾರೆ ಬಂದ್ರೆ ನಾವು ಒಂದ್ ಬಾರಿ ವಿಡಿಯೋನು ಮಾಡಿ ಹಾಕಿದ್ವಿ ಏಳ್ನೂರ ಮೂವತ್ತೈದು ಗಿಡಕ್ಕೆ ಏಳು ಲಕ್ಷ ಮೂವತ್ತೈದು ಸಾವಿರ ಅಂತ ವಿಡಿಯೋನೂ ಮಾಡಿದ್ವಿ ಅಲ್ಲ ಈಗ ಏನು ರೈತರು ಬಂದಿರ್ತಾರಲ್ಲ ಏನಂತಾರೆ ಅಡಿಕೆ ನೋಡಿ ಏನಂತಾರೆ ಏನ್ ಮಾಡ್ತೀಯಾ ಏನ್ ಹಾಕ್ತೀಯಾ ಸ್ಪ್ರೇ ಏನ್ ಮಾಡಿಸ್ತಿದ್ಯಾ ಎಲ್ಲ ಕೇಳ್ತಾರೆ ನಾವು ಸ್ಪ್ರೇ ಮಾಡಿಸೋದು ಇವರು ಕಿರಣ್ ಅಂತೇಳಿ ನಮ್ಗೆ ಗೊತ್ತಿರೋರೊಬ್ರು ಅವರೇ ಅವ್ರಿಗೆಲ್ಲ ಮೆಡಿಸಿನ್ ತಂದು ಅವರೇ ಮಾಡ್ಕೊಡ್ತಾರೆ ಮತ್ತೆ ನಾನೇನು ಅಲ್ಲಿ ಇಲ್ಲಿ ಅಡ್ಡಾಡಕ್ಕಾಗಲ್ಲ ಅಂತ ಹೇಳಿ ಇವತ್ತು ಇದು ಗೊಬ್ಬರ ಒಂದು ಹಾಕಂತ ಇದ್ದೀನಿ ಈ ಸತಿ ಮಾತ್ರ ಯಾವ್ ಸರ್ಕಾರಿ ಗೊಬ್ಬರ ಒಂದ್ ಕಿರಣ್ ಅಂದಿದ್ರು ಸ್ವಲ್ಪ ಸುಳಿ ರೋಗ ಬಂದಿದ್ವಲ್ಲ ಆ ಟೈಮಲ್ಲಿ ಇನ್ನೊಂದ್ ಯಾವ ಒಂದು ಹೇಳಿದ್ರು ಸ್ವಲ್ಪ ಹಾಕಿದೆ ಒಂದ್ ಮಣ್ಣಿನ ಟೆಸ್ಟ್ ಕೊಟ್ಟಿದ್ದೆ ಸರ್ ಅದನ್ನ ಅದನ್ನ ನೋಡ್ಕೊಂಡೆ ಮಾಡಿದ್ರು ಮಣ್ಣಿನ ಟೆಸ್ಟ್ ಒಂದೇ ಬಾರಿ ಒಂದೇ ಬಾರಿ ಸರ್ ಒಂದ್ ಬಾರಿ ಒಂದ್ ಬಾರಿ ಮಣ್ಣಿನ ಟೆಸ್ಟ್ ಮಾಡಿ ಆ ಟೆಸ್ಟ್ ಗೆ ತಕ್ಕಂತ ಏನ್ ಬೇಕು ಅದನ್ನ ಕಿರಣ್ ಒಟ್ಟ ಎಷ್ಟು ವರ್ಷದಿಂದ ನಾವೀಗ ನಮ್ಮ ಕಿರಣದ್ದು ನೀವು ಪ್ರೊಡಕ್ಟ್ ಬಳಸ್ತಾ ಇರೋದು ಈಗ ಒಂದು ನಾಕು ವರ್ಷ ಆಯ್ತು ವರ್ಷ ನಾಲ್ಕು ವರ್ಷನು ನಿಮ್ಗೆ ಒಟ್ಟ ರೈಸ್ ಆಗ್ತಾನ ನಾಲ್ಕು ವರ್ಷನೂ ನಮಗೆ ತೊಂದರೆ ಇಲ್ಲ ಸರ್ ಹಾ ಏನ್ ಮೆಡಿಸಿನ್ ಆಗ್ತೀವೋ ಅದ್ರ ಡಬಲ್ ತ್ರಿಬಲ್ ದುಡ್ಲೆ ಈಗ ಸಾಕಷ್ಟು ರೈತರಿಗೆ ಕೇಳ್ತಾರೆ ಏನು ಹೌದಾ ನಿಜವಾಗ್ಲೂ ಇದು ವರ್ಕೌಟ್ ಆಗುತ್ತಾ ನಿಜವ ಸರ್ ಅದು ಸುಳ್ಳು ಹೇಳೋಂತದ್ದೇ ಯಾಕಂದ್ರೆ ರೈತರಿಗೆ ರೈತರು ನಾವು ಮೋಸ ಮಾಡ್ಕೊಳಕ್ ಯಾರು ಇಲ್ಲ ಯಾಕಂದ್ರೆ ಈಗ ಮೆಡಿಸಿನ್ ಇನ್ನು ಇದೆಲ್ಲ ಇನ್ನೊಂದು ತಂದ್ ಮಾಡಬಹುದು ಬಟ್ ರೈತರಿಗೆ ಮೋಸ ಮಾಡಿ ನಾವ್ ಮಾಡೋಂತದೇನ ಯಾಕಂದ್ರೆ ನಾನು ರೈತ ಆಗಿ ಇನ್ನೊಬ್ರು ರೈತರಿಗೆ ಅದನ್ನ ಮಾಡ್ಕೊಳ್ರಿ ಇದು ಮಾಡ್ಕೊಟ್ರಿ ನಾನು ತಪ್ಪು ಅಲ್ಲ ಇದ್ದ ಹೇಳ್ಬೇಕು ಯಾಕಂದ್ರೆ ನೀವು ಈಗ ಎಷ್ಟ ಆಗ್ಲಿ ರೈತರು ನೋಡ್ರಿ ಒಂದ್ ವರ್ಷ ಹಾಕಿರೋದನ್ನೂ ಒಂದ್ ವರ್ಷ ಹಾಕದೇ ಇಲ್ಲ ಅಂತ ಮಾತಾಡ್ತಾರೆ ನೀವು ಕಂಟಿನ್ಯೂ ಆಗಿ ಈಗ ನಾಕ ವರ್ಷದಿಂದಾನು ಇದನ್ನೇ ಬಳಸ್ತಾ ಬಂದಿರಿ ಅಂತ ಈಗ ನಿಮ್ಗೆ ಇದು ಲಾಭ ಆಯ್ತು ಆಯಿತು ಅನ್ನೋದವ್ರಿಗೂ ಗೊತ್ತಾಗುತ್ತೆ ಲಾಭ ಸರ್ ಇದು ನಾನು ಯಾವತ್ತು ಫೈಜನ್ ಅಂತೂ ಒಂದ್ಸತಿ ಮಾಡಿಲ್ಲ ಫೈಸನ್ ಸ್ಪ್ರೇ ಏನು ಮಾಡಿಲ್ಲ ನಿಮ್ ಕಿರಣ್ ತಗೊಂಡ್ಬರದೆಲ್ಲ ಅದೇ ಸ್ಪ್ರೇಂದಾನೇ ಎಲ್ಲ ಮಾಡ್ಕೊತ ನಿಮ್ದು ಏನು ಕಳೆನಾಶಕ ಕೋಳಿ ಪ್ರಾಡಕ್ಟ್ ಇದೆ ಅದು ಟೆಸ್ಟ್ ಮೇಲೆ ನೀವು ಲೈಟ್ ಈ ಆಗಿರೋ ಗೊಬ್ಬರ ಹಾಕಿಲ್ಲ ಆದ್ರೆ ನಿಮ್ಗೆ ಸಾಯಿಲ್ ಟೆಸ್ಟ್ ನಲ್ಲಿ ಬಂದಿರತ್ತೆ ಉದ್ದೇಶಕ್ಕೆ ಅಂದ್ರೆ ಅದ್ ಕಂಪನಿಯಿಂದ ಅವ್ನಿಗೆ ಗೈಡ್ ಬಂದಿರತ್ತಲ್ಲ ಗೈಡ್ ಅನ್ನ ನಿಮ್ ಮಾಡ್ತಾರ ಕೆಲ ಫರ್ಟಿಲೈಸರ್ ಬಳಸಲ್ಲ ಏನ್ ತೊಂದ್ರೆ ಅಲ್ಲ ಯಾರು ಬಳಸಲ್ಲ ನಾವೇನ ಅವ್ರಿಗೆ ಒತ್ತಾಯ ಮಾಡಲ್ಲ ಯಾವ್ದು ಮಣ್ಣಿನ ಆಧಾರಿತ ಏನಿದೆ ಅದನ್ನ ಕೊಡೋದು ಈಗ ನಿಮ್ಮ ಈ ಸರೌಂಡಿಂಗ್ ರೈತರೆಲ್ಲ ಈಗ ಅಕ್ಕಪಕ್ಕ ತೋಟಗಳು ಇದಾವಲ್ಲ ಅವಲ್ಲ ಅಭಿಪ್ರಾಯಗಳು ಹೆಂಗೆ ನಮ್ಮನ್ನ ನೋಡಿ ಎಲ್ಲ ಪಕ್ಕದ ತೋಟದಲ್ಲ ಮೊನ್ನೆ ಮಾಡಿಸಿದ್ದಾರೆ ನಿನ್ನೆ ಮನೆಯೂ ಮಾಡಿಸಿದ್ದಾರೆ ಚೆನ್ನಾಗಿ ಬಂದಿರೋದ್ರಿಂದ ನೋಡಿ ನಾವು ಈ ಸತಿ ನಿಮ್ಮ ಮಾಡ್ತೀವಿ ಮಾಡೋರು ಏನಾದ್ರು ಇದ್ರ ಬಗ್ಗೆ ವಿಶೇಷ ಮಾತಾಡೋರು ಕೊಯ್ಲ್ ಮಾಡೋರು ಅವ್ರು ಈಗ ಸತಿ ಹೊಸ್ದಾಗಿಡ್ತಾರೆ ಸರ್ ಅವರು ನಮ್ಮೋರೆ ಬಟ್ ನಾನು ಎಂದು ನೋಡಿಲ್ಲ ಈ ತರ ಎಷ್ಟು ಚೆನ್ನಾಗಿರ್ದೇತಲ್ಲ ಎಲ್ಲ ಕ್ಲೀನ್ ಇನ್ನೊಂದ್ಸತಿ ತೋಟ ಅಂತ ಹೇಳಿ ಬಹಳ ಉಲ್ಲಿ ಇತ್ತವಾಗ ಅಡ್ಡಾಡಕ್ ಆಗಿಲ್ಲ ಒಳಗ ಅಡ್ಡಿಲ್ಲ ಈಗ ಒಂದು ವಾರ ಆತು ನಾವು ಹೊಲ ಹಾಗಾಗಿ ಹಂಗಾಗಿ ಮತ್ತೆ ಬಂದಿಲ್ಲ ನಾಳೆ ನಾಡ್ರೆ ಬರ್ತೀವಿ ಅಂದ್ರೆ ಕೊಯ್ಯಕ್ಕೆ ನಾಳೆ ಒಂದ್ಸತಿ ಅವ್ರಾಗೆ ಈಗ ಬಂದ್ರೆ ಎರಡನೇ ಕೊಹ್ಲಿ ನಿಮ್ಗೆ ಎರಡನೇ ಕೊಹ್ಲಿ ಈ ಸಲ ಎರಡನೇ ಕೊಹ್ಲಿಗುನು ನೀವು ನಾನು ಹೇಳಿದ್ನಲ್ಲ ಹಾಂ ಸರ್ ಈಗ ಒಂದು ಸ್ಪ್ರೇನ ನೀವು ಈಗ ಕಾರಣಕ್ಕೆ ಅಂದ್ರೆ ಅಡಿಕೆ ಸೈಜ್ ಮತ್ತು ತೂಕಕ್ಕಾಗಿನ ನೀವು ಮಾಡ್ಕೊಳ್ತೀವಿ ನಂತರ ನಾವು ನಿಮ್ಗೆ ಹಿಂದಿನ ಬಾರಿನೂ ಹೇಳಿದ್ದೆ ನಾನು ಈ ಬಾರಿ ಆದ್ರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೀವು ಎರಡ್ ಸಾಲಿಗೆ ಒಂದ್ ಸಾಲು ಬಸಿಗಾಲ್ವೆ ನೋಡಿದ್ರೆ ತಗೊಳ್ತಕ್ಕಂಥದ್ದು ಈ ಬಾರಿ ನಿಮಗೆ ಇದು ಬಸಿಗಾಲುವೆ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆನ ನೀವು ಜಾಸ್ತಿ ಮಾಡಬಹುದು ಅಂದ್ರೆ ಒಂದ್ ಒಂದ್ ಫೀಟಿಂದ ಬಸಿಗಾಲ್ವಿ ಮಾಡ್ರಿ ಈ ಮಣ್ಣನ್ನ ತೆಗೆದು ಇಲ್ಲೇ ಹಾಕ್ರಿ ನೀವು ಯಾವ ಕಾರಣಕ್ಕೂ ಆ ಬೇಡ ಇನ್ನ ನೆಕ್ಸ್ಟ್ ಏನು ಡ್ರಿಪ್ ಇತ್ತು ಇಲ್ಲಿವರೆಗೂ ನಿಮ್ಗೆ ಡ್ರಿಪ್ ಇತ್ತು ಸರ್ ಈ ಬಾರಿ ನೀವು ವಿಂಕ್ಲರ್ ಅನ್ನ ಅಲ್ಲಿಗೆ ನಿಮ್ದು ಏನಾಗುತ್ತೆ ಇನ್ನೂ ಅಡಿಕೆ ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅದೊಂದು ಪ್ರಯತ್ನ ಡ್ರಿಪ್ ಆದ್ರೆ ಇನ್ನು ಸುತ್ತೋದು ಮಾಡೋದು ಎಲ್ಲಾ ಇನ್ನು ಕೆಲಸ ಇಡುತ್ತೆ ವಿಂಕ್ಲರ್ ಅಂದ್ರೆ ವಿಂಕ್ಲರ್ ನಿಮ್ಗಂದ್ರೆ ನೀರು ಕಡಿಮೆ ನೀವು ಒಂದು ವಾರದಲ್ಲಿ ಒಂದೂವರೆ ಗಂಟೆ ಅಂತ ಎರಡ ಬಾರಿ ನೀರು ಕೊಟ್ಟರು ನಿಮ್ಗೆ ಅದು ಮೇಂಟೈನ್ ಆಗುತ್ತೆ ನೀರಿನ ಉಳಿತಾಯ ಆಗುತ್ತೆ ನೋಡಕ್ಕೂ ಕೆಲಸನೂ ಕಡಿಮೆ ನಂತರ ನೀವು ಯಾವಾಗ ಆಗಲಿ ವರ್ಷದಲ್ಲಿ ಒಂದು ಎರಡು ಬಾರಿ ಒಂದು ಹತ್ತು ಹದಿನೈದು ಥರದ ಕಾಳನ್ನು

ಈ ಪ್ಲಾಟು ದಾವಣಗೆರೆ ಟು ಚಿತ್ರದುರ್ಗ ಹೋಗೋ ರೋಡಲ್ಲಿ ಹೆಬ್ಬಾಳ್ ಟೋಲಿಂದ ಮೂರು ಕಿಲೋಮೀಟರ್ ಇದೆ ಯಾರಾದರೂ ಈ ಪ್ಲಾಟು ವೀಕ್ಷಣೆ ಮಾಡ್ಬೋದು ಬೇಕಾದ್ರೆ ಈ ಪ್ಲಾಟಿಗೆ ಬರ್ಬೋದು ಏನು ಈ ವಿನೋದವರು ಇದ್ದಾರೆ ಇವರ ಹತ್ರ ನೀವು ಕೂಲಂಕುಷವಾಗಿ ಮಾತಾಡ್ಕಂಡು ನೀವೆಲ್ಲ ವಿವರವನ್ನು ತಗೊಬೋದು ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಆದಷ್ಟು ರೈತರಿಗೆ ತಲುಪಿಸೋಂಥ ವ್ಯವಸ್ಥೆ ಮಾಡಿ ನಮಸ್ತೆ